ಸವಿತುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಊಷ್ಣಹಸ್ತಾಭ್ಯಾಂ ವಿಶ್ವೇ ಬ್ರಹ್ಮವರ್ಚಸಾಯಾಭಿಷಿಂಚಾಮಿ ದೇವಸ್ಯ ತ್ವಾ ಸವಿತುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಊಷ್ಣಹಸ್ತಾಭ್ಯಾಂ.
ವರದಿ ಅಣ್ಣ, ವರದಿ ಅಣ್ಣ. ಅಣ್ಣ ಇಲ್ಲೊಂದು.
ಗೃಹಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾವಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೆ. ಯಕೃತಂ ಭಾಷ್ಯಮಾದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯಯೋಗಿನೇ. ಭಾಷ್ಯಮಾದೌ ತದ್ಭಾವಪೂರ್ವಕಂ ನಮಸ್ತಸ್ಮೈ ಪದ್ಮನಾಭಾಖ್ಯಯೋಗಿನೇ. ಧನ್ಯಾಯ ರತ್ನಾಮಹಿ ಜನ್ಮಭೂಮಿಃ ವೈರಾಗ್ಯಭಾಗ್ಯೋ ಮಮ ಪದ್ಮನಾಭತೀರ್ಥಾವೃತಾರ್ಥಿರ್ಭವತಾದ್ವಿಭೂತ್ಯೈ. ಪದ್ಮನಾಭತೀರ್ಥ.
ಹರಿ ಓಂ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ನವಬೃಂದಾವನದ ಕಾಲಾದ್ರಿ ಕ್ಷೇತ್ರ ನವಬೃಂದಾವನ ನಡುಗಡ್ಡೆಯಲ್ಲಿ ಶ್ರೀ ಪದ್ಮನಾಭ ತೀರ್ಥರು, ಜಯತೀರ್ಥ ಗುರುಸಾರ್ವಭೌಮರು, ಕವೀಂದ್ರ ತೀರ್ಥರು, ವಾಗೇಶ ತೀರ್ಥರು, ಅದೇ ರೀತಿಯಾಗಿ ಮುನಿತ್ರಯರಲ್ಲಿ ಒಬ್ಬರಾದಂಥ ವ್ಯಾಸರಾಜ ಗುರು ಸಾರ್ವಭೌಮರು, ಅವರ ಸಾಕ್ಷಾತ್ ಶಿಷ್ಯರಾದ ಶ್ರೀನಿವಾಸ ತೀರ್ಥರು, ಅವರ ಶಿಷ್ಯರಾದಂತಹ ರಾಮತೀರ್ಥರು, ರಾಘವೇಂದ್ರ ಸ್ವಾಮಿಗಳವರ ಗುರುಗಳಾದಂತಹ ಸುಧೀಂದ್ರ ತೀರ್ಥರು, ಅದೇ ರೀತಿಯಾಗಿ ವ್ಯಾಸರಾಜ ಗುರು ಸಾರ್ವಭೌಮರ ಇಪ್ಪತ್ನಾಲ್ಕು ಕೇಶವಾದಿ ಇಪ್ಪತ್ನಾಲ್ಕು ತೀ ಶಿಷ್ಯರ ಪೈಕಿ ಗೋವಿಂದ ತೀರ್ಥರು, ಗೋವಿಂದ ಒಡೆಯರು ಎಂಬತಕ್ಕಂತಹ ಮಹಾನುಭಾವರಿಂದ ಅಧಿಷ್ಠಿತವಾದ ಈ ಕ್ಷೇತ್ರ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ ಈ ಯಾವ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಪೂರ್ವಾರಾಧನೆ, ಅದೇ ರೀತಿಯಾಗಿ ಮಧ್ಯಾರಾಧನಾ ಮಹೋತ್ಸವಗಳು ಅತ್ಯಂತ ವೈಭವದಿಂದ ಇಲ್ಲಿ ಜರುಗಿಸಲಾಗಿದೆ. ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಈ ಒಂದು ವಿಶೇಷತೆಯ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ, ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ವಿಶೇಷ ಅನುಗ್ರಹ, ಅವರ ಸಾಕ್ಷಾತ್ ಪರಂಪರೆಯಾದಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದಲೇ ಈ ಮಧ್ಯಾರಾಧನಾ ಮಹೋತ್ಸವವನ್ನು ವಿಶೇಷವಾಗಿ ಆಚರಿಸ್ತಕ್ಕಂತಹದ್ದು ಕೂಡ ಅವರ ವಿಶೇಷವಾದ ಕರುಣೆ. ಮತ್ತು ನಮ್ಮ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದ ಮೇರೆಗೆ ನಾವು ಇಲ್ಲಿ ಶಾಂತಿ ಸೌಹಾರ್ದದ ಹಿತವಾಗಿ ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯನ್ನು ವಿಶೇಷವಾಗಿ ಇಲ್ಲಿ ಆಚರಿಸಿದ್ದೇವೆ. ಈ ಬಾರಿಯ ಆರಾಧನಾ ವಿಶೇಷಗಳಲ್ಲಿ ಅನೇಕ ವಿಶೇಷಗಳಲ್ಲಿ ನಮ್ಮ ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರ ಶ್ರೀಪಾ ಇದು ವಾದಿರಾಜ ಗುರು ಸಾರ್ವಭೌಮರ ಮಠದ ಪೀಠಾಧಿಪತಿಗಳಾದಂತಹ ವಿಶ್ವವಲ್ಲಭ ತೀರ್ಥರು, ಯಾವ ಮಹಾನುಭಾವರು ವಾದಿರಾಜ ಗುರು ಸಾರ್ವಭೌಮರು ತಮ್ಮ ಐತಿಹಾಸಿಕ ಮತ್ತು ಪ್ರಾಮಾಣಿಕವಾದಂತಹ ತೀರ್ಥ ಪ್ರಬಂಧ ಅನ್ನುವಂತಹ ಗ್ರಂಥವನ್ನ ವಿಶೇಷವಾಗಿ ನಮ್ಮ ಭಾರತ ದೇಶದ ಪವಿತ್ರ ನದಿಗಳು, ಪುಣ್ಯಕ್ಷೇತ್ರಗಳು, ಅದೇ ರೀತಿಯಾಗಿ ಕ್ಷೇತ್ರಸ್ಥ ಭಗವದ್ ರೂಪಗಳು ಮತ್ತು ಅಲ್ಲಿರುವಂತಹ ದೇವತೆಗಳನ್ನು ಸ್ಮರಣೆ ಮಾಡುವಂತಹ ಪರಮ ಪವಿತ್ರವಾದ ಗ್ರಂಥ ತೀರ್ಥ ಪ್ರಬಂಧ. ಅಂತಹ ತೀರ್ಥ ಪ್ರಬಂಧದಲ್ಲಿ ಗುರುಗಳನ್ನ, ಗುರು ಪರಂಪರೆಯನ್ನು ವರ್ಣನೆ ಮಾಡಲಿಕ್ಕೆ ವಿಶೇಷವಾಗಿ ಎರಡು ಶ್ಲೋಕಗಳು, ಒಂದು ರಾಜಧಾನಿ ಜಯತಿಸ ಇತ್ಯಾದಿಯಾಗಿ ಮತ್ತೆ ಮಾಧ್ವಗ್ರಂಥನೆಂಬುವಂತಹ ಶ್ಲೋಕಗಳನ್ನು ಇದೇ ಕ್ಷೇತ್ರಗಳಲ್ಲಿ ಪದ್ಮನಾಭ ತೀರ್ಥರೇ ಮೊದಲಾದಂತಹ ಎಂಟು ಜನ ಮಹಾನುಭಾವರನ್ನ ಮೊದಲನೇ ಪದ್ಯದಿಂದ, ಇಲ್ಲೇ ವಿರಾಜಮಾನರಾಗಿರ್ತಕ್ಕಂತಹ ಜಯತೀರ್ಥ ಗುರು ಸಾರ್ವಭೌಮರನ್ನ ಮತ್ತೊಂದು ಶ್ಲೋಕದಿಂದ ಇಲ್ಲಿ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಅಂತಹ ವಾದಿರಾಜ ಮಠದ ಪ್ರಸ್ತುತ ಪೀಠಾಧಿಪತಿಗಳು ವಿಶ್ವವಲ್ಲಭ ತೀರ್ಥರು ನಿನ್ನೆ ದಿನ ನಮ್ಮ ವಿಶೇಷ ಆಹ್ವಾನದ ಮೇರೆಗೆ ಇಲ್ಲಿ ಆಗಮಿಸಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಶ್ರೀಮಠದ ಶಿಷ್ಯರು ದೇಶದ ಉದ್ದದಗಲಕ್ಕೂ ಕೂಡ ಸೇರಿರ್ತಕ್ಕಂತಹ ಸಂಬಂಧಪಟ್ಟಂತಹ ಎಲ್ಲ ಶಿಷ್ಯರು, ಅದೇ ರೀತಿಯಾಗಿ ಮಠತ್ರಯಗಳಲ್ಲಿ ಒಂದಾದಂತಹ ಶ್ರೀಪಾದರಾಜ ಮಠದ ಶಿಷ್ಯರುಗಳು, ವ್ಯಾಸರಾಜ ಗುರು ಸಾರ್ವಭೌಮರ ಮಠದ ರಾಯರ ಪೂರ್ವಾವತಾರಿಗಳು, ಮುನಿತ್ರಯರಲ್ಲಿ ಒಬ್ಬರಾದಂತಹ ವ್ಯಾಸರಾಜ ಗುರು ಸಾರ್ವಭೌಮರ ಮಠದ ಶಿಷ್ಯರು, ಅಸಂಖ್ಯ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ, ಅದೇ ರೀತಿಯಾಗಿ ವ್ಯಾಸರಾಜ ಮಠದ ಶಿಷ್ಯರು, ಶ್ರೀಪಾದರಾಜ ಮಠದ ಶಿಷ್ಯರು, ಅದೇ ರೀತಿಯಾಗಿ ಸೋದೆ ವಾದಿರಾಜರ ಮಠದ ಶಿಷ್ಯರು, ಭಕ್ತರು ಎಲ್ಲರೂ ಕೂಡ ಸಮ್ಮಿಳಿತರಾಗಿ ಈ ಆರಾಧನಾ ಕಾರ್ಯಕ್ರಮವನ್ನು ಆಚರಿಸ್ತಾ ಇರತಕ್ಕಂಥ ಬಹಳ ಹೆಮ್ಮೆಯ ಮತ್ತು ವೈಶಿಷ್ಟ್ಯಪೂರ್ಣವಾದ ವಿಷಯವಾಗಿದೆ. ಇಂತಹ ಸಂದರ್ಭದಲ್ಲಿ ಪದ್ಮನಾಭ ತೀರ್ಥರೇ ಮೊದಲಾಗಿರ್ತಕ್ಕಂಥ ಮಹಾನುಭಾವರು ನಮ್ಮೆಲ್ಲರನ್ನೂ ಕೂಡ ಅನುಗ್ರಹಿಸಿರಿ, ಜ್ಞಾನಭಕ್ತಿ ವೈರಾಗ್ಯಗಳನ್ನು ನೀಡಲಿ ಮತ್ತು ನಮ್ಮ ಸಕಲ ಮಾಧ್ವರಿಗೂ ಕೂಡ ಸಾಧನಾ ಕ್ಷೇತ್ರವಾಗಿ, ಶಾಂತಿಯ ತಾಣವಾಗಿ ಈ ಕ್ಷೇತ್ರವನ್ನು ಅನುಗ್ರಹಿಸಲಿ ಎಂಬುದಾಗಿ ಅವರಲ್ಲಿ ಪ್ರಾರ್ಥಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಶ್ರೀಮನ್ಮೂಲರಾಮೋ.